ಪಹಲ್ಗಾಮ್ನಲ್ಲಿ ನಡೆದ ದಾರುಣ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಪ್ರಶಾಂತ ಕಣಿವೆಯಲ್ಲಿ ಮೊಳಗಿದ ಗುಂಡಿನ ಸದ್ದು ಪ್ರತಿಯೊಬ್ಬ ಭಾರತೀಯನ ಹೃದಯವನ್ನು ಕಲಕಿದೆ. ಅಂತಹ ದುಷ್ಕೃತ್ಯಕ್ಕೆ ಕುಮ್ಮಕ್ಕು ನೀಡಿದ ಪಾಪಿ ಪಾಕಿಸ್ತಾನದ ಮೇಲೆ ಮತ್ತೊಂದು ದಾಳಿ ನಡೆಸಲೇಬೇಕು ಅನ್ನೋದು ಈಗ ದೇಶದಾದ್ಯಂತ ಕೇಳಿ ಬರ್ತಾ ಇರುವಂತಹ ಕೂಗು. ಆದ್ರೆ ಇದು ತನ್ನ ವಿರುದ್ಧ ಅಂಥದ್ದೊಂದು ಕೂಗು ಕೇಳಲೇಬೇಕು ಅಂತ ಪಾಕಿಸ್ತಾನ ಯೋಜಿಸಿ ಮಾಡಿದ ಕೃತ್ಯ ಅನ್ನೋದು ತೆರೆಯ ಹಿಂದಿನ ವಾಸ್ತವ. ತನ್ನ ಮೇಲೊಂದು ದಾಳಿ ನಡಿಲಿ ಅಂತ ಸ್ವತಃ ಪಾಕಿಸ್ತಾನವೇ ಯಾಕೆ ಹಂಬಲಿಸ್ತಾ ಇದೆ ಅನ್ನೋದನ್ನ Off The Record ನಿಮಗಾಗಿ ಹೊತ್ತು ತಂದಿದೆ. 2016ರಲ್ಲಿ ಜಮ್ಮು ಕಾಶ್ಮೀರದ ಉರಿಯಲ್ಲಿ ಸೇನಾ ನೆಲೆ ಮೇಲೆ ದಾಳಿ ಮಾಡಿದ್ದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. 2019ರಲ್ಲಿ ಪುಲ್ವಾಮಾದಲ್ಲಿ ಸಾಗ್ತಾ ಇದ್ದ ಸೇನಾ ತುಕಡಿಯ ಮೇಲೆ ನಡೆಸಲಾದ ಪಾಕ್ ಪ್ರಾಯೋಜಿತ ದಾಳಿಗೆ ಪ್ರತಿಯಾಗಿ ಭಾರತ ಸೀದಾ ಪಾಕಿಸ್ತಾನದ ಒಳಕ್ಕೆ ವಿಮಾನ ನುಗ್ಗಿಸಿ ಬಾಲಾಕೋಟ್ನಲ್ಲಿನ ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಹೀಗೆ ತನಗೆ ಬೇಕಾದ ಹೊತ್ತಲ್ಲಿ ತನಗೆ ಬೇಕಾದ ಜಾಗಕ್ಕೆ ಬಂದು ಪಾಕಿಸ್ತಾನದ ಒಳಗೇ ದಾಳಿ ಮಾಡುವ ಭಾರತದ ಸಾಮರ್ಥ್ಯದ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಈಗ ಪಾಕಿಸ್ತಾನ ಪಹಲ್ಗಾಮ್ ದಾಳಿ ಅಂತ ಹುನ್ನಾರ ಮಾಡೋದಕ್ಕಾದ್ರೂ ಹೇಗ್ ಸಾಧ್ಯ? ಇದರಿಂದ ತನ್ನ ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಆಗುತ್ತೆ ಅಂತ ಪಾಕಿಸ್ತಾನಕ್ಕೆ ಯೋಚನೆ ಆದ್ರೂ ಯಾಕೆ ಬರೋದಿಲ್ಲ ಅಂತ ಜನಸಾಮಾನ್ಯರಾದ ನಮ್ಮ ಮನಸ್ಸಲ್ಲಿ ಪ್ರಶ್ನೆಗಳು ಉದ್ಭವವಾಗುತ್ತವೆ. ಆದರೆ ಪಾಕಿಸ್ತಾನದ ವಿಚಾರದಲ್ಲಿ ಒಂದು ಮಾತನ್ನ ನೆನಪಿಟ್ಕೊಳ್ಳೇಬೇಕು. ಎಲ್ಲಾ ದೇಶಗಳಿಗೂ ಅದರ ರಕ್ಷಣೆಗಾಗಿ ಸೇನಾ ಪಡೆಯೊಂದು ಇದ್ರೆ ಪಾಕಿಸ್ತಾನದಲ್ಲಿ ಸೇನಾ ಪಡೆಯೊಂದರ ಕೈಲಿ ಒಂದು ಅದೃಷ್ಟವಂಚಿತ ದೇಶವಿದೆ. ತನ್ನ ಅಸ್ತಿತ್ವದ ಇತಿಹಾಸದಲ್ಲಿ ಒಂದೇ ಒಂದು ಬಾರಿಯೂ ಜನರಿಂದ ಆಯ್ಕೆಯಾದ ಸರ್ಕಾರ ಅವಧಿಯನ್ನ ಪೂರ್ತಿ ಮಾಡಿದ ಇತಿಹಾಸವೇ ಆ ದೇಶದಲ್ಲಿಲ್ಲ. ಪಾಕ್ನ ಯಾವುದೇ ಒಬ್ಬ ಪ್ರಧಾನಮಂತ್ರಿಯು ಮತ್ತೊಬ್ಬ ಪ್ರಧಾನಮಂತ್ರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ದು 78 ವರ್ಷಗಳ ಇತಿಹಾಸದಲ್ಲಿ ಹೇಳ್ಕೊಳಕ್ಕಾದ್ರೂ ಒಂದು ಬಾರಿಯೂ ನಡೆದೇ ಇಲ್ಲ. ಅಷ್ಟಕ್ಕೂ ಪಾಕಿಸ್ತಾನ ಅನ್ನುವ ದೇಶ ಅಸಲಿಗೆ ಬ್ರಿಟಿಷ್ ದೊರೆಗಳ ಕುತಂತ್ರಗಳಿಗೆ ಹುಟ್ಟಿದಂತಹ ದೇಶವೇ ಹೊರತು ಅದು ಭೌಗೋಳಿಕವಾಗಿ ಒಂದು ದೇಶವಾಗುವಂತಹ ಲಕ್ಷಣಗಳನ್ನೇ ಹೊಂದಿಲ್ಲದ ಪ್ರದೇಶ. ಭಾರತ ಬಿಟ್ಟು ತೊಲಗುವಾಗ ಇಂಥದ್ದೊಂದು ಬೃಹತ್ ದೇಶ ಒಂದೇ ಆಡಳಿತದ ಕೈಯಲ್ಲಿ ಇದ್ದರೆ ಮುಂದೆ ಯಾವತ್ತಿಗಾದರೂ ನಮಗೇ ತೊಂದರೆ ಅಂತ ಲೆಕ್ಕಾಚಾರ ಹಾಕಿದ ಬ್ರಿಟಿಷರು ಕೃತಕವಾಗಿ ಸೃಷ್ಟಿಸಿದ ದೇಶವದು. ಸಾಂಸ್ಕೃತಿಕವಾಗಿ ವೈವಿಧ್ಯಮಯವಾಗಿದ್ದ ಸಿಂಧ್, ಬಲೂಚಿಸ್ತಾನ, ಪಂಜಾಬ್ ಹಾಗೂ ಪಶ್ತೂನ್ ಪ್ರದೇಶಗಳಿಗೆ ಏಕ ಭಾಷೆಯಾಗಿ ಉರ್ದುವನ್ನು ಹೇರಿದ್ದೇ ಅಲ್ಲಿ ನಡೆಸಲಾದ ಮೊದಲ ಮಹಾದುರಂತ. ಫಾದರ್ ಆಫ್ ಪಾಕಿಸ್ತಾನ ಅಂತ ಇವತ್ತಿಗೂ ಬಿರುದಾಂಕಿತನಾಗಿರುವ ಮೊಹಮ್ಮದ್ ಅಲಿ ಜಿನ್ನಾ ವಾಸ್ತವದಲ್ಲಿ ಮುಂಬೈನ ಐಷಾರಾಮಿತನದಲ್ಲಿ ಬೆಳೆದಂತಹ ಹುಡುಗ. ಆತ ತನ್ನ ಜೀವನದಲ್ಲಿ ಒಂದೇ ಒಂದು ಸಲಾನು ಪಾಕಿಸ್ತಾನವನ್ನ ಪೂರ್ತಿಯಾಗಿ ಸುತ್ತಿ ನೋಡಿದವನೇ ಅಲ್ಲ. ಹಾಗಾಗಿ ಆತ ಸ್ಥಾಪಿಸಿದ ಮುಸ್ಲಿಂ ಲೀಗ್ ಅನ್ನೋ ಪೊಲಿಟಿಕಲ್ ಪಾರ್ಟಿಗೂ ಪಾಕಿಸ್ತಾನದ ಬಗ್ಗೆ ಸಮಗ್ರವಾದ ತಿಳುವಳಿಕೆನೇ ಇರಲಿಲ್ಲ.
ಇದರಿಂದಾಗಿ 1947ರಿಂದ 1958ರವರೆಗಿನ 11 ವರ್ಷಗಳಲ್ಲಿ ಒಟ್ಟು 7 ಮಂದಿ ಪ್ರಧಾನಿಗಳು ಬದಲಾಗುವುದನ್ನ ಕಾಣುವ ದೌರ್ಭಾಗ್ಯ ಪಾಕಿಸ್ತಾನಿಗಳದ್ದಾಯಿತು. ಹಾಗೆ ಬಂದ ಪ್ರತಿಯೊಬ್ಬ ಪ್ರಧಾನಿಗೂ ದೇಶದ ಆಡಳಿತ ನಡೆಸೋದು ಪಕ್ಕಕ್ಕಿರಲಿ, ಅಸಲಿಗೆ ಸರಿಯಾಗಿ ಒಂದು ಮಂತ್ರಿಮಂಡಲವನ್ನೇ ರಚಿಸೋದಕ್ಕಾಗಲಿಲ್ಲ. ಹಾಗಾಗಿ ಆ 7 ಜನ ಪ್ರಧಾನಿಗಳ ಅವಧಿಯಲ್ಲಿ ಪಾಕಿಸ್ತಾನದಲ್ಲಿ ಸಂಪುಟ ಪುನರ್ರಚನೆ ಮಾಡಬೇಕಾದದ್ದು ಬರೋಬ್ಬರಿ 20 ಬಾರಿ. ಆದರೂ ಸ್ಥಿರತೆ ಅನ್ನೋದನ್ನ ಆ ಅದೃಷ್ಟವಂಚಿತ ರಾಷ್ಟ್ರ ಒಂದು ಸಲವೂ ಅನುಭವಿಸಲೇ ಇಲ್ಲ. ಅದನ್ನೇ ನೆಪ ಮಾಡಿಕೊಂಡು ಅಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸೇನಾ ಆಡಳಿತ ಹೇರಿದಂತಹ ಭೂಪ ಆಗಿನ ಸೇನಾ ಮುಖ್ಯಸ್ಥ ಅಯೂಬ್ ಖಾನ್.
I would like Mr. Shastri to recall that when I told him that the biggest obstacle in the Indo-Pakistan relation was the question of Kashmir,
ಅಲ್ಲಿಂದ ಮುಷರಫ್ ಕಾಲದವರೆಗೂ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಸೇನಾಧಿಕಾರಿಗಳು ಪಾಕಿಸ್ತಾನದ ಮೇಲೆ ಸರ್ವಾಧಿಕಾರಿಯಾಗಿ ಮೆರೆದಾಡ್ತಾನೆ ಬಂದ್ರು. ಆದರೆ ಮುಷರಫ್ ಅವಧಿ 2008ರಲ್ಲಿ ಮುಗೀತಿದ್ದ ಹಾಗೇನೆ 2009ರಲ್ಲಿ ಅಮೆರಿಕನ್ ಕಾಂಗ್ರೆಸ್ ಅಂತ ಕರೆಯಲ್ಪಡುವ ಅಲ್ಲಿನ ಸಂಸತ್ತು ಒಂದು ನಿಯಮವನ್ನ ಜಾರಿಗೆ ತರುತ್ತೆ. ಪಾಕ್ನಲ್ಲಿ ಮತ್ತೆ ಸೇನಾ ಆಡಳಿತ ಬಂದ್ರೆ ಅಮೆರಿಕ ನೀಡೋ ದೇಣಿಗೆ ಕೂಡಲೇ ಸ್ಥಗಿತವಾಗುತ್ತೆ ಅಂತ ಆ ನಿಯಮದಲ್ಲಿ ಹೇಳಿರೋ ಕಾರಣ ಪಾಕ್ ಸೇನೆ ಅಧಿಕಾರದ ಚುಕ್ಕಾಣಿ ಹಿಡಿಯೋಕೆ ಹೊಸ ದಾರಿಗಳನ್ನ ಹುಡುಕೋಕೆ ಶುರು ಮಾಡ್ತು. ಹಾಗೆ ಹುಡುಕ್ತಾ ಇದ್ದಾಗ ಆ ಸೇನೆಗೆ ಕಂಡ ವ್ಯಕ್ತಿಯೇ ಮಾಜಿ ಕ್ರಿಕೆಟಿಗ ಇಮ್ರಾನ್ ಖಾನ್. ಅದುವರೆಗೂ 4-5 ಮದುವೆಗಳಾಗಿ ವಿದೇಶಗಳಲ್ಲಿ ಲೀಲಾಜಾಲವಾಗಿ ಜಾಲಿ ಲೈಫ್ ಅನುಭವಿಸ್ತಾ ಇದ್ದ ಇಮ್ರಾನ್ ಖಾನ್ಗೆ ಪಾಕ್ ಸೇನೆ ನೀಡಿದ ಆಮಿಷವೇ ಪ್ರಧಾನಿ ಪಟ್ಟ. ಅದರ ಆಸೆಗೆ ಸ್ವದೇಶಕ್ಕೆ ಮರಳಿದ ಇಮ್ರಾನ್ ಖಾನ್ಗೆ ಆತ ಅದುವರೆಗೂ ಹಾಕ್ತಾ ಇದ್ದ ಚಡ್ಡಿ ಬನಿಯನ್ ತೆಗೆಸಿ ಜುಬ್ಬಾ ಪೈಜಾಮ ಹಾಕಿಸಿ ಪಾಕಿಸ್ತಾನ್ ತೆಹರೀಕೆ ಇನ್ಸಾಫ್ ಅನ್ನೋ ಪಾರ್ಟಿಯನ್ನು ಸ್ಥಾಪಿಸಿಕೊಟ್ಟಿದ್ದು ಪಾಕಿ ಸೇನೆಯ ಅಡಿಯಲ್ಲಿ ಬರುವ ಅಲ್ಲಿನ ಗುಪ್ತಚರ ಸಂಸ್ಥೆ ISI. ರಾಜಕೀಯದ ಗಂಧಗಾಳಿನೇ ಗೊತ್ತಿಲ್ಲದ ಇಮ್ರಾನ್ ಖಾನ್ ಅನ್ನ ಪ್ರಧಾನಿಯನ್ನಾಗಿ ಮಾಡಿದ್ರೆ ಆತ ಸೇನೆಯ ತಂಟೆಗೆ ಬರಲ್ಲ ಅನ್ನುವ ಖಾತರಿ ಪಾಕಿಸ್ತಾನದ ಸೇನೆಗೆ ಆ ಕಾಲಕ್ಕೆ ಇತ್ತು. ಅದೇ ರೀತಿ ಅಲ್ಲಿನ ಸೇನಾ ಮುಖ್ಯಸ್ಥ ಕಮರ್ ಜಾವೇದ್ ಬಾಜ್ವಾ ಅವಧಿ 2020ರಲ್ಲಿ ಮುಗಿತಾ ಬಂದಾಗ ಆತನ ಅವಧಿಯನ್ನ 3 ವರ್ಷಗಳ ಕಾಲ ವಿಸ್ತರಣೆ ಮಾಡುತ್ತೆ ಇಮ್ರಾನ್ ಖಾನ್ ಸರ್ಕಾರ. ಆದ್ರೆ ಸೇನೆಯ ಕೈಗೊಂಬೆಯಾಗಿದ್ದ ಇಮ್ರಾನ್ ಖಾನ್ಗೆ ತನ್ನ ಸರ್ಕಾರದ ಅವಧಿ ಮುಗಿತಾ ಬಂದ ಹಾಗೆ ಒಂದು ಸತ್ಯದ ಅರಿವಾಗುತ್ತೆ. ಅಲ್ಲಿನ ಸೇನಾಧಿಕಾರಿಗಳು ತನ್ನನ್ನ ಎದುರುಗಿಟ್ಟು ಅವರು ಅವರಿಗೆ ಬೇಕಾದ್ದೆಲ್ಲ ಮಾಡಿಕೊಂಡು ವಿದೇಶಗಳಲ್ಲಿ ಭರ್ಜರಿ ಆಸ್ತಿ ಮಾಡಿಕೊಂಡಿದ್ದಾರೆ ಮತ್ತು ಇವೆಲ್ಲದಕ್ಕೂ ಅವರು ಹರಕೆಯ ಕುರಿಯಾಗಿ ಆಯ್ಕೆ ಮಾಡಿಕೊಂಡದ್ದು ತನ್ನನ್ನು ಅನ್ನುವ ಸತ್ಯ ಗೊತ್ತಾದಾಗ ಮಾಜಿ ಕಪ್ತಾನ ಕುಪಿತಗೊಳ್ತಾನೆ. ಹಾಗಾಗಿ ಸೇನೆಯ ವಿರುದ್ಧವೇ ದಂಗೆ ಎದ್ದು ತನ್ನದೇ ಆಡಳಿತ ನಡೆಸೋಕೆ ಹೊರಡ್ತಾ ಇದ್ದ ಹಾಗೇನೆ ಪಾಕಿಸ್ತಾನ ಸೇನೆ ಆತನನ್ನ ಹಿಡಿದು ಒಳಗೆ ತಳ್ಳಿ ಕೂರಿಸುತ್ತೆ.
ಯಾಕಂದ್ರೆ ಆ ಸೇನೆಗೆ ಇವ್ಯಾವುವೂ ಹೊಸತೇನೂ ಅಲ್ಲ. 77ನೇ ಇಸವಿಯಲ್ಲಿ ಆಗ ಪ್ರಧಾನಿಯಾಗಿದ್ದ ಜುಲ್ಫಿಕರ್ ಅಲಿ ಭುಟ್ಟೋ ಸೇನೆಯ ವಿರುದ್ಧ ತಿರುಗಿ ಬಿದ್ದಾಗ ಜನರಿಂದ ಆಯ್ಕೆಯಾಗಿ ಪ್ರಧಾನಿಯಾಗಿದ್ದ ಭುಟ್ಟೋವನ್ನೇ ಪಾಕ್ ಸೇನೆ ಜೈಲಿಗೆ ಅಟ್ಟಿತ್ತು. ಅಷ್ಟು ಮಾತ್ರವಲ್ಲ, ಭುಟ್ಟೋವೇನಾದರೂ ಬಿಡುಗಡೆಯಾಗಿ ಹೊರಗೆ ಬಂದ್ರೆ ಜನರ ಸಿಂಪತಿ ಪಡ್ಕೊಂಡು ಮತ್ತೆ ಆಯ್ಕೆಯಾಗಿ ಬರಬಹುದು ಅನ್ನುವ ಭಯದಲ್ಲಿ ಪಾಕ್ ಸೇನೆ ತನ್ನ ದೇಶದ ಒಬ್ಬ ಪ್ರಧಾನಿಯನ್ನೇ ಜೈಲಿನಲ್ಲೇ ಗಲ್ಲಿಗೇರಿಸಿ ಬಿಟ್ಟಿತ್ತು. ಆದ್ರೆ ಸರ್ಕಾರದ ಮೇಲೆ ಅಷ್ಟೆಲ್ಲ ಕಂಟ್ರೋಲ್ ಇಟ್ಕೊಂಡೇ ಬಂದ ಪಾಕಿ ಸೇನೆಗೆ ಈಗ ಢವಡವ ಶುರುವಾಗಿದೆ. ಈ ಢವಡವಕ್ಕೆ ಅಡಿಪಾಯ ಹಾಕಿದ್ದು ಭಾರತದ ಪ್ರಧಾನಿ ನರೇಂದ್ರ ಮೋದಿ 2016ರಲ್ಲಿ ಮಾಡಿದಂತಹ ಆ ಒಂದು ಘೋಷಣೆ. ಬಲೂಚಿಸ್ತಾನದಲ್ಲಿ ನಡೆಯುವಂತಹ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ನೀಡೋದು ಮತ್ತು ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯವಾಗಿ ಮೂಲೆಗುಂಪು ಮಾಡಿ ಅದರ ಆರ್ಥಿಕತೆಯ ಮೇಲೆ ಹೊಡೆತ ನೀಡಬೇಕು ಅಂತ ಮೋದಿ ಮಾಡಿದ ಬಹಿರಂಗ ಘೋಷಣೆ ಪಾಕಿ ಸೇನೆಯ ಬುಡಕ್ಕೆ ನಿಧಾನವಾಗಿ ಬಿಸಿ ನೀರು ತರೋಕೆ ಶುರು ಮಾಡಿದೆ. ಈಗಂತೂ ಆ ದೇಶದ ಆರ್ಥಿಕತೆ ಸೂತ್ರವಿಲ್ಲದ ಗಾಳಿಪಟದಂತಾಗಿ ಅಂತಾರಾಷ್ಟ್ರೀಯ ಸಮುದಾಯ ನೀಡುವಂತಹ ದೇಣಿಗೆಗಳಿಂದಾನೇ ದಿನ ದೂಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಬೇಲೌಟ್ ಪ್ಯಾಕೇಜ್ ಇಂದ ಮತ್ತೊಂದು ಬೇಲೌಟ್ ಪ್ಯಾಕೇಜ್ಗೆ ಹಾರ್ತಾ ಇರುವ ಕಾರಣ ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಪಾಕ್ ಸೇನೆಯೂ ಕೂಡ ಜನರಿಂದ ನಿತ್ಯ ಚೀಮಾರಿ ಹಾಕಿಸಿಕೊಳ್ತಾ ಇದೆ. ಬಲೂಚಿಸ್ತಾನದಲ್ಲಿ ಬಂಡುಕೋರರು ಇಡೀ ರೈಲಿಗೆ ರೈಲನ್ನೇ ಹೈಜಾಕ್ ಮಾಡ್ತಾ ಇದ್ದಾರೆ. ಅವರ ಪರಿಸ್ಥಿತಿನೂ ಪಾಪ ಅದೆಷ್ಟು ಹದಗೆಟ್ಟಿದೆ ನೋಡಿ. ಹೈಜಾಕ್ ಮಾಡೋದಕ್ಕೂ ಅಲ್ಲಿ ವಿಮಾನಗಳೇ ಇಲ್ಲದೆ ಪಾಪ ಬಂಡುಕೋರರು ರೈಲನ್ನ ಹೈಜಾಕ್ ಮಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದೆ. ಬಲೋಚ್ ಹೋರಾಟಗಾರರಿಂದ ಉತ್ತೇಜನ ಪಡೆದ ಸಿಂಧಿಗಳು ಸ್ವತಂತ್ರ ಸಿಂಧು ದೇಶದ ಸ್ಥಾಪನೆಗೆ ಪಟ್ಟು ಹಿಡಿದು ಕೂತಿದ್ದಾರೆ. ಅತ್ತ ಖೈಬರ್ ಪಖ್ತೂನ್ವಾ ಪ್ರದೇಶದಲ್ಲಿ ನಮ್ಮನ್ನು ಪಾಕಿಸ್ತಾನದಿಂದ ಬೇರ್ಪಡಿಸಿ ಸ್ವತಂತ್ರ ಪಖ್ತೂನಿಸ್ತಾನ್ ದೇಶ ಸ್ಥಾಪಿಸಿ ಅಂತ ಪಶ್ತೂನಿಗಳು ಅವಡುಗಚ್ಚಿ ಕೂತಿದ್ದಾರೆ. ಇವೆಲ್ಲ ಆಂತರಿಕ ಸಮಸ್ಯೆಗಳಲ್ಲಿ ಮುಳುಗಿರುವ ಪಾಕಿಸ್ತಾನಕ್ಕೆ ಈಗ ಹೊಸ ವೈರಿಯ ಅಗತ್ಯವಿದೆ. ಆ ಮೂಲಕ ಇಗೋ ನೋಡಿ, ನಮ್ಮ ದೇಶಕ್ಕೆ ಹಿಂದೂ ಮೂಲಭೂತವಾದಿ ಭಾರತದಿಂದ ಅಪಾಯ ಇದೆ, ನಾವಿಲ್ಲದೆ ಹೋದ್ರೆ ನಿಮ್ಮನ್ನೆಲ್ಲ ಭಾರತೀಯ ಸೇನೆ ಮುಗಿಸೇ ಬಿಡುತ್ತೆ ಅಂತ ಅಲ್ಲಿನ ಜನರಿಗೆ ಮಂಕು ಬೂದಿ ಎರಚೋದಕ್ಕೆ ಪಾಕ್ ಸೇನೆಗೆ ಒಂದು ನೆಪ ಬೇಕಾಗಿದೆ. ಈ ಕಾರಣಕ್ಕಾಗಿನೇ ಉಗ್ರರನ್ನ ತಯಾರು ಮಾಡಿ ಪಹಲ್ಗಾಮ್ಗೆ ನುಗ್ಗಿಸಿ ಅಮಾಯಕ ಪ್ರವಾಸಿಗರ ಪ್ರಾಣ ತೆಗೆಯಲಾಗಿದೆ. ಇದಕ್ಕೆ ಪ್ರತಿಯಾಗಿ ಭಾರತ ಸೇನೆ ದಾಳಿ ಮಾಡೇ ಮಾಡುತ್ತೆ ಮತ್ತು ಅದರಿಂದ ತನ್ನ ಅಸ್ತಿತ್ವ ಉಳಿದುಕೊಳ್ಳುತ್ತೆ ಅಂತ ಪಾಕ್ ಸೇನಾಧಿಕಾರಿಗಳು ಖುಷಿ ಖುಷಿಯಿಂದ ಮೆರಿತಾ ಇದ್ದಾರೆ. ಈ ವಾಸ್ತವ ಮೋದಿ ಸರ್ಕಾರಕ್ಕೂ ಚೆನ್ನಾಗೇ ಗೊತ್ತಿದೆ. ಹಾಗಾಗಿ ಈ ಬಾರಿ ನಡೆಯೋದು ಸರ್ಜಿಕಲ್ ಸ್ಟ್ರೈಕ್ ಆಗಿರಲ್ಲ, ಬದಲಾಗಿ ಪಾಕ್ ಸೇನೆಯ ಮುಖ್ಯಸ್ಥ ಆಸಿಫ್ ಮುನೀರ್ ಈ ಬಾರಿಯ ಭಾರತದ ಟಾರ್ಗೆಟ್. ಈ ನಡುವೆ ಆರ್ಥಿಕ ದಿಗ್ಬಂಧನ ಹೇರೋದು, ಇಂಡಸ್ ವಾಟರ್ ಟ್ರೀಟಿಯ ಅಂತ್ಯ, ಇವೆಲ್ಲ ಮೇಲ್ನೋಟಕ್ಕೆ ಮತ್ತು ಮೀಡಿಯಾ ಕನ್ಸಂಪ್ಷನ್ಗಾಗಿಯೇ ಕೈಗೊಂಡಿರುವ ಕ್ರಮಗಳಷ್ಟೇ.
ಅಸಲಿಗೆ ಪಾಕ್ ವಿರುದ್ಧದ ಆಪರೇಷನ್ ಅಂತ್ಯವಾಗೋದು ಆಸಿಫ್ ಮುನೀರ್ನ ಪತನದಲ್ಲಿ. ಇರಾನ್ನ ಸೇನಾಧಿಪತಿಯಾಗಿದ್ದ ಕಾಸಿಂ ಸುಲೈಮಾನಿಯನ್ನ ಅಮೆರಿಕ ಹೇಗೆ ಡ್ರೋನ್ ಮೂಲಕ ಹೊಡೆದುರುಳಿಸ್ತೋ, ಅದೇ ರೀತಿ ಆಸಿಫ್ ಮುನೀರನ್ನ ಅಂತ್ಯಗೊಳಿಸೋದು ಭಾರತದ ಪಾಲಿನ ಮುಂದಿನ ಗುರಿ. ವೀಕ್ಷಕರೇ, ಅಂತಾರಾಷ್ಟ್ರೀಯ ಮಟ್ಟದ ಇಂಥ ಇನ್ನಷ್ಟು Off The Record ಸುದ್ದಿಗಳಿಗಾಗಿ Off The Record ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಒತ್ತಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.